ಎಲ್ರಿಗೂ ನಮಸ್ತೆ, ಎಲ್ರಿಗೂ Aasthi Adda ಚಾನಲ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಒಂದು ಸೂಪರ್ ಆಗಿರುವಂಥ ಒಂದು two B H K villa ಅಂತಲೇ ಹೇಳ್ಬೋದು. ಸೊ ಇದು ಇರುವಂಥದ್ದು ಆನೆಕಲ್ಲಲ್ಲಿ. ಸೊ ಡೀಟೇಲ್ಸನ್ನು ಒಂದು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಸೊ ಅವರಿಗೆ ಒಂದು ನೇರವಾಗಿ ಕಾಂಟ್ಯಾಕ್ಟ್ ಆಗಿ ಅಂತ ಹೇಳ್ತಾ, ಜಾಗ ಬಂದುಬಿಟ್ಟು ತೌಸಂಡ್ ಫ್ಲಾಟ್ ಏರಿಯಾ ಬಂದುಬಿಟ್ಟು thousand two hundred square feet ಇದೆ. ಸೊ ಹೊರಗಡೆಯಿಂದ ಒಂದು ನೋಡಲಿಕ್ಕೆ ನಿಮಗೆ ತುಂಬಾ ಖುಷಿ ಆಗ್ಬೋದು ಅಂತಲೇ ಹೇಳ್ಬೋದು. ಸೊ ಇದರಲ್ಲಿ ಒಟ್ಟು two B H K, so ಎರಡು ಬೆಡ್ರೂಮನ್ನು ನೀವು ಈ ಮನೆಯಲ್ಲಿ ನೋಡ್ಬೋದು. ಬನ್ನಿ ಮನೆ ಒಳಗಡೆ ಒಂದು ನೋಡಿ ಬರೋ. ಇದು ಮನೆ ಎಂಟ್ರಾದ ಕೂಡಲೇ ನಿಮಗೆ ಈ ಥರ ಸಿಗ್ತದೆ. ಸೊ ಹಾಲನ್ನು ನೀವು ಇದರಲ್ಲಿ ನೋಡ್ಬೋದು, ತುಂಬಾ ಒಂದು ಸ್ಪೇಷಿಯಸ್ ಆಗಿದೆ. ಸೊ ತುಂಬಾ ಒಂದು ಗಾಳಿ ಬೆಳಕು ಈ ಒಂದು ಮನೆಯಲ್ಲಿ ಬರ್ತದೆ ಅಂತಲೇ ಹೇಳ್ಬೋದು. ಸೊ ಇಲ್ಲೇ ನೀವು ಪಕ್ಕದಲ್ಲಿ ಒಂದು ಸ್ಟೇರ್ ಕೇಸ್ ನೋಡ್ಬೋದು. ಇದೊಂದು ಡುಪ್ಲೆಕ್ಸ್ ಮನೆ ಆಗಿದೆ. ಸೊ ತುಂಬಾ ವಿಶಾಲವಾಗಿರುವ ಮನೆ. ಇನ್ನು ಬೆಡ್ರೂಮಿಗೆ ಬಂದರೆ ಇದರಲ್ಲಿ ಎರಡು ಬೆಡ್ರೂಮನ್ನು ನೀವು ನೋಡ್ಬೋದು. ನೋಡಿ, ಕಿಟಕಿ ಎಲ್ಲ ದೊಡ್ಡದಿದೆ, ತುಂಬಾ ಗಾಳಿ ಬೆಳಕಂತೂ ಸರಾಗವಾಗಿ ಬರ್ತದೆ ಅಂತಲೇ ಹೇಳ್ಬೋದು. ಇದು ಬಂದುಬಿಟ್ಟು ಮತ್ತೊಂದು ಬೆಡ್ರೂಮ್. ಸೊ ಅದೇ ಥರ ನೀವು ಈ ಮನೆಯಲ್ಲಿ ಕಿಚನ್ ಕೂಡ ನೋಡ್ಬೋದಾಗಿದೆ. ಇನ್ನು ಈ ಮನೆಯಲ್ಲಿ ಎರಡು ವಾಶ್ರೂಮ್ಗಳನ್ನು ಕೂಡ ನೀವು ನೋಡ್ಬೋದು. ತುಂಬಾ ಒಂದು ಕ್ವಾಲಿಟಿಯ ಪ್ರಾಡಕ್ಟನ್ನು ಇದರಲ್ಲಿ ಬಳಸಿದ್ದಾರೆ ಅಂತಲೇ ಹೇಳ್ಬೋದು. ಅದೇ ಥರ ನಿಮಗೆ ಒಂದು ಬಾಲ್ಕನಿ ವ್ಯೂ ಕೂಡ ಈ ಥರ ಸಿಗ್ತದೆ ಅಂತಲೇ ಹೇಳ್ಬೋದು. ಹೊರಗಡೆ ಅಂತೂ ಎಷ್ಟು ಚೆನ್ನಾಗಿ ಕಾಣ್ತದೆ ನೋಡಿ, ಒಳಗಡೆ ಕೂಡ ಅಷ್ಟೇ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಏನಕ್ಕಂದರೆ ಅಷ್ಟು ಒಳ್ಳೆಯ ಕ್ವಾಲಿಟಿ ಪ್ರಾಡಕ್ಟನ್ನು ಒಂದು ಬಳಸಿದ್ದಾರೆ ಅಂತಲೇ ಹೇಳ್ಬೋದು. ನೋಡಿ, ಕಾರ್ ಪಾರ್ಕಿಂಗ್ ಕೂಡ ನೀವು ಇಲ್ಲಿ ನೋಡ್ಬೋದಾಗಿದೆ. ಸೊ ಒಂದು ಚಿಕ್ಕದಾಗಿ ಚೊಕ್ಕದಾಗಿ ಒಳ್ಳೆ ಅದ್ಧೂರಿಯಾಗಿ ಮನೆ ಕಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಮನೆ ಇರೋದು Vakil Metropolis near Electronic City Jigani ಯಲ್ಲಿ ನಿಮಗೆ ಈ ಮನೆಯನ್ನು ನೋಡ್ಬೋದು. ಮನೆ ಪ್ರೈಸ್ ಬಂದುಬಿಟ್ಟು ತೊಂಬತ್ತೊಂಬತ್ತು ಲಕ್ಷ ಅಂತಾರೆ. ಸೊ ಯಾರಿಗಾದರೂ ಒಂದು ಬೇಕಿದ್ರೆ ಒಂದು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ. ಸೊ ಡೈರೆಕ್ಟಾಗಿ ಒಂದು ಕಾಂಟ್ಯಾಕ್ಟ್ ಆಗಿ ಅಂತ ಹೇಳ್ತಾ, ಸರಿಯಾಗಿ ಚರ್ಚೆ ಎಲ್ಲ ಮಾಡಿ ಒಂದು ಮಾತುಕತೆ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗುವ. ಧನ್ಯವಾದ.